ಸುತ್ತ ಒಂದು 4 ಕ್ಯಾಂಡಲ್ ಇಟ್ಟು, ಎಲ್ಲೋ ಮಧ್ಯದಲ್ಲಿ ಅವನೇನು ಚೊಂಬು ಅಂತ ಹೇಳಿದ್ನಲ್ಲ ಐಟಮ್ ಇದೆ ಅಂತ, ಐಟಮ್ ಸುತ್ತ ನೀವು 4 ಕ್ಯಾಂಡಲ್ ಇಟ್ಟರೆ ಅವನ ಹತ್ರ ಇದ್ದಿದ್ದು 8 ಬಾರಲ್ಲಿ ಆಲ್ಮೋಸ್ಟ್ ಒಂದು 5 ಬಾರು ಮತ್ತೆ 2 ರೆಸ್ಟೋರೆಂಟ್ನ ಮಾರ್ಬಿಟ್ಟ. ನಗರದಲ್ಲಿ ಅವ್ರಿಗೊಂದು ಐಟಮ್ ಸಿಕ್ತು. ಆ ಐಟಮ್ ಟೆಸ್ಟಿಂಗ್ ಎಲ್ಲ ಆಗಿದೆ. ಟೆಸ್ಟಿಂಗ್ ಓಕೆ ಆಗಿ ಅದನ್ನ ಜಾಯಿಂಟ್ ಕಸ್ಟಡಿಗೆ ತಗೊಂಡೋಗಿದ್ದಾರೆ. ಐಟಮ್ ಓಕೆ ಆಗಿದ ತಕ್ಷಣ ನನಗೆ ದುಡ್ಡು ಬೇಕು, ನನಗೆ ಅಡ್ವಾನ್ಸ್ ಅಂದಿದ ತಕ್ಷಣ ಅವರು ಅವ್ರ ಅಡ್ವಾನ್ಸಿಗೆ ತಕ್ಕಂತೆ ಇವರು ಕರಿ ಎಳ್ಳು ಇದೆಯಲ್ಲ, ಕರಿ ಎಳ್ಳು, ಬಿಳಿ ಎಳ್ಳು, ಅದನ್ನ ಏನ್ ಮಾಡ್ತಾರೆ, ಬಿಳಿ ಎಳ್ಳನ್ನ ನೀವು ತಗೊಂಡು ಎಲ್ಲಿ ಐಟಮ್ ಇದೆ ಐಟಮ್ ಸುತ್ತ ಹಾಕಿದ್ರೆ ಅದು ಹಾಗೆ ಎಲ್ಲ ಎಳ್ಕೊಳ್ಳುತ್ತೆ. ಸೊ ನಿಮಗೆ ಐಟಮ್ ಸುತ್ತ ನೀವು ಹಾಕಿದ್ರೆ ಅದು ಒಂದೊಂದಾಗಿ ಒಂದೇ ಸಲ ಪೂರ್ತಿ ಬರಲ್ಲ. ಸೊ ಗ್ರ್ಯಾಜುಯಲಿ ಒಂದೊಂದ್ ಕಡೆಯಿಂದ ಒಂದೊಂದ್ ಕಡೆಯಿಂದ ಬರುತ್ತೆ, ಕೆಲವೊಂದ್ಸಲಿ ಎಲ್ಲಾ ಕಡೆಯಿಂದನೂ ಸ್ವಲ್ಪ ಸ್ವಲ್ಪ ಬರುತ್ತೆ. ಬಂದು ಅದು ವೈಟ್ ಇರೋದು ಬ್ಲ್ಯಾಕ್ ಆಗುತ್ತೆ. ಬ್ಲ್ಯಾಕ್ ಆಯ್ತು ಅಂದ್ರೆ ಐಟಮ್ ಪಕ್ಕಾ ಇದೆ ಅಂತ. ಕೆಲವೊಬ್ರು ಇವಾಗ ಹೇಗೆ ಮಾಡ್ತಾರೆ ಅಂದ್ರೆ, ಇದನ್ನೆಲ್ಲ ನೀವು ರೆಡಿ ಇರುವಂಥದ್ದು ಯಾವುದೋ ಯಾರೋ ಚೊಂಬು ತಂದ ಅಥವಾ ಒಂದು ಗ್ಲಾಸ್ ತಂದ ಅಥವಾ ಒಂದು ಸ್ಪೂನ್ ತಂದ, ಒಂದು ಕಮಂಡಲ, ಜಗ್ಗು, ತಾಮ್ರ, ಹಿತ್ತಾಳೆದು ಏನೋ ಹಂಡೆ, ಬಾಂಡ್ಲಿ, ಆ ಥರ ಎಲ್ಲ ಐಟಮಲ್ಲೂ ಇದೆ ಅಂತ ಹೇಳ್ತಾರೆ, ಹಿತ್ತಾಳೆ ಅಥವಾ ತಾಮ್ರದ ಐಟಮಲ್ಲಿ. ಕೆಲವೊಂದು ಇವಾಗ ಭೂಮಿಲಿದೆ, ಅವ್ನಿಗೆ ಯಾರಿಗೋ ಗೊತ್ತಾಯ್ತು ಭೂಮಿಲಿದೆ ಅಂದ್ಬಿಟ್ಟು ಏನ್ ಟೆಸ್ಟ್ ಮಾಡಬೇಕು ಅಂತಾನೆ. ಟೆಸ್ಟ್ ಮಾಡೋದೇನು ಇದೆ, ಈ ಬಿಳಿ ಎಳ್ಳು ತಗೊಂಡೋಗಿ ಅಲ್ಲಿ ಸ್ಪ್ರೆಡ್ ಮಾಡಿದ್ರೆ ನೀವು ಅಂದ್ರೆ ಚೆಲ್ಬಿಡ್ಬೇಕು. ಚೆಲ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟರೆ ನೀವು ಅದೆಲ್ಲ ಹತ್ರ ಬಂದು ಕೂರುತ್ತೆ ಅಂತಾರೆ. ಇದುವರೆಗೆ ನಾನು ನೋಡಿಲ್ಲ, ಯಾಕಂದ್ರೆ ಆ ಟೆಸ್ಟ್ ನಾನು ನೋಡಿಲ್ಲ. ಅದು ಆಗುತ್ತೆ ಅಂತ ಹೇಳ್ತಾರೆ, ಅದು ಆಗಲ್ಲ. ಕೆಲವೊಬ್ರು ಹೇಳ್ತಾರೆ ಆ ಜಮೀನಲ್ಲಿ ಐಟಮ್ ಇರುವಂತ RP ಇರುವ ಕಡೆ, RP ಇರುವ ಜಾಗದಲ್ಲಿ ಅದ್ರ ಪವರಿಂದ ಆ ಸುತ್ತ ಸರೌಂಡಿಂಗ್ ಅಲ್ಲಿ ಎಲ್ಲಿದೆ ಆ ಸರೌಂಡಿಂಗ್ ಅಲ್ಲಿ ಹುಲ್ಲೇ ಬೆಳೆಯಲ್ಲ. ಹುಲ್ಲು ಎಷ್ಟೇ ನೀವು ಏನೇ ಬೆಳೆ ಹಾಕೋದು ಬೆಳೆಯಲ್ಲ, ಅದೆಲ್ಲ ಫುಲ್ ಒಣಗೋಗುತ್ತೆ ಅಥವಾ ಸತ್ತೋಗುತ್ತೆ ಅಂತಾರೆ. ಯಾವಾಗ ಈ ಎಳ್ಳು ಹಾಕ್ತಾರೆ, ಎಳ್ಳು ಹಾಕಿದ ತಕ್ಷಣ ಅದೆಲ್ಲ ಒಂದ್ ಕಡೆ ಸೇರುತ್ತೆ ಅನ್ಕೊಳ್ತಲ್ಲ, ಅಲ್ಲಿ ಐಟಮ್ ಇದೆ ಅಂತ ಹೇಳ್ತಾರೆ. ಇದನ್ನ ನಾನು ನೋಡ್ದಂಗೆ ಮಡಿಕೇರಿ ಆಗ್ಲಿ, ಕುಶಾಲನಗರ, ಮೈಸೂರು, ಪಿರಿಯಾಪಟ್ಟಣ, ಚಾಮರಾಜನಗರ, ಕೊಳ್ಳೇಗಾಲ, ಹನೂರು, ಇಲ್ಲೆಲ್ಲ ಕೆಲವೊಬ್ರು ನಮ್ಮ ಜಾಗದಲ್ಲಿ ಐಟಮ್ ಇದೆ, RP ಇದೆ, ನಾವು ಇದನ್ನ ಟೆಸ್ಟ್ ಮಾಡಿದೀವಿ, ಇಲ್ಲೆಲ್ಲೂ ಬೆಳೆನೇ ಬರ್ತಾ ಇಲ್ಲ, ನೀವು ಎಷ್ಟೇ ಹಾಕಿದ್ರು ಬೆಳೆ ಬರಲ್ಲ, ನಾವು ಇದಾಕಿದೀವಿ ಏನು ಕರಿ ಎಳ್ಳು, ಬಿಳಿ ಎಳ್ಳನ್ನ ನಾವು ಹಾಕಿದೀವಿ, ಅದು ಪೂರ್ತಿ ಒಂದೇ ಕಡೆ ಗುಡ್ಡೆ ಸೇರ್ಕೊಳ್ಳುತ್ತೆ, ನೀವು 10 ಸಲ ಹಾಕೋದು 10 ಸಲ ಬರುತ್ತೆ ಅಂತಾರೆ. ಬಟ್ ಅದನ್ನೆಲ್ಲ ಅವರು ನಾವು ಅದನ್ನ ಅಂದ್ರೆ ನೀವು ನೋಡಕ್ ಹೋದಾಗ ಅದು ಬರಲ್ಲ. ಅವಾಗ ಏನ್ ಹೇಳ್ತಾರೆ, ಅಯ್ಯೋ ಎಲ್ಲೋ ಯಾರೋ ಓಡಾಡ್ಬಿಟ್ಟಿದ್ದಾರೆ ಅಥವಾ ಎಲ್ಲೋ ಮೈಲಿಗೆ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಇವ್ರು ಟೆಸ್ಟ್ ಬರ್ತಾ ಇಲ್ಲ ಅಂತಾರೆ. ನೀವು 10 ಸಲ ಹೋಗಿ 10 ಸಲ ಹೋದ್ರು ನಿಮ್ಗೆ ಆ ಟೆಸ್ಟ್ ಬರಲ್ಲ. ಸುಮ್ಮನೆ ಇದನ್ನೆಲ್ಲ ಕ್ರಿಯೇಟ್ ಮಾಡಿರ್ತಾರೆ. ಇದು ನಾನು ಮೊದಲೇ ಹೇಳ್ದಂಗೆ ಅದು ದೊಡ್ಡ SCAM ಇದು. ಈ ತರ ಏನು ಟೆಸ್ಟಿಂಗ್ಸ್ಗಳು ಈ ಥರ ಇದೆ. ಇನ್ನು ನಾನು ಹೇಳ್ದಂಗೆ MR, RR, watch, torch, needle, candle test. Candle test ಏನಂದ್ರೆ ಈ ಸುತ್ತ ಒಂದು 4 ಕ್ಯಾಂಡಲ್ ಇಟ್ಟು ಎಲ್ಲೋ ಮಧ್ಯದಲ್ಲಿ ಅವನೇನು ಚೊಂಬು ಅಂತ ಹೇಳಿದ್ನಲ್ಲ ಐಟಮ್ ಇದೆ ಅಂತ, ಆ ಐಟಮ್ ಸುತ್ತ ನೀವು 4 ಕ್ಯಾಂಡಲ್ ಇಟ್ಟರೆ ಅಷ್ಟು ಫ್ಲೇಮ್ಸು ಆ ಕ್ಯಾಂಡಲ್ ಹತ್ರನೇ ಬೆಂಡ್ ಆಗುತ್ತೆ. ನೀವು ಒಂದು ಅರ್ಧ ಅಡಿ ಇಡ್ತೀರೋ ಅಥವಾ ಒಂದಡಿ ಡಿಸ್ಟೆನ್ಸಲ್ಲಿ ಇಟ್ಟರು ಕೂಡ ಆ ಐಟಮ್ ಮಧ್ಯದಲ್ಲಿ ಇರುತ್ತಲ್ಲ, ಆ ಕಡೆನೇ ಫ್ಲೇಮ್ಸ್ಗಳೆಲ್ಲ ಹೋಗುತ್ತೆ. ಅಂದ್ರೆ ಎಲ್ಲ ಇನ್ನ ಅಂದ್ರೆ ಒಳಗಡೆಗೆ ಬರುತ್ತೆ ಅಂತ ಹೇಳ್ತಾರೆ. ಈ ತರ ಟೆಸ್ಟ್ಗಳು ಇದೆ. ಬಾಂಬೆಲಿ ಒಬ್ರು ಇದ್ರು, ಅವರು ಸುಮಾರು ಒಂದು 8-10 ಬಾರು ಮತ್ತೆ ರೆಸ್ಟೋರೆಂಟ್ಸ್ ಇತ್ತು ಅವ್ರದ್ದು ಹತ್ರ. ಅಂದ್ರೆ ತುಂಬಾ ಒಳ್ಳೆ ಮನುಷ್ಯ, ತುಂಬಾ ಸಾಧು ಮನುಷ್ಯ, ತುಂಬಾ ಏನು ಏಜ್ ಆಗಿಲ್ಲ. ನನಗವ್ರ ಪರಿಚಯ ಆದಾಗ ಅವರು ಆಲ್ಮೋಸ್ಟ್ ಒಂದು 35, ವಿತಿನ್ 35 and 40, 35ರಿಂದ 40 ವರ್ಷದೊಳಗಡೆ ಇದ್ರು ಅವರು. ಅವ್ರಿಗೆ ಯಾರೋ ಈ ವಿಷಯ ಹೇಳಿದ್ದಾರೆ. ಕೆಲವೊಂದು ಸಲ ಅವ್ರನ್ನ ಯಾವುದಾದೋ ಐಟಮ್ಸ್ಗಳ್ದು ಅವ್ರಿಗೆ ವಿಡಿಯೋ ತೋರಿಸಿದ್ದಾರೆ. ಅದನ್ನ ನೋಡಿ ಈ ಮನುಷ್ಯ ಫುಲ್ ಫಿದಾ ಆಗ್ಬಿಟ್ರು. ಅಂದ್ರೆ ಅವ್ರಿಗೆ ಅಲ್ಲೇ ಅವಾಗ್ಲೇನೆ ಅವರ ಬಾರಿಂದಾನೇ ಸುಮಾರು ದಿನಕ್ಕೆ ಲಕ್ಷಾಂತರ ರೂಪಾಯಿ ಸಂಪಾದನೆ ಆಗ್ತಾ ಇತ್ತು. ಆದ್ರೂ ಕೂಡ ದುರಾಸೆಯಿಂದ, ಆಸೆಯಿಂದ ಅಲ್ಲ, ದುರಾಸೆಯಿಂದ ಇದ್ರ ಹಿಂದೆ ಬಿದ್ದು ಆ ಮನುಷ್ಯ ಕೇವಲ ಫುಟ್ಪಾತ್ ಆದ. ಹೇಗೆ ಅವ್ರಿಗೆ ಫಸ್ಟ್ ವಿಡಿಯೋಗಳೆಲ್ಲ ತೋರಿಸಿದ್ರು, ಈ ತರ ಒಂದು ಇದ್ರೆ ಈ ತರ ಒಂದು RP ಅನ್ನೋದೊಂದು ಪದಾರ್ಥ ಇದೆ, ಅದನ್ನ ನಾವು ಸೇಲ್ ಮಾಡಿದ್ರೆ ನಮಗೆ ಸಾವಿರಾರು ಕೋಟಿಗಳು ಬರುತ್ತೆ, ಲಕ್ಷಗಳಲ್ಲಿ ಲಕ್ಷ ಕೋಟಿಗಳು ಬರುತ್ತೆ ಅಂತ ಹೇಳಿ ಆ ಮನುಷ್ಯನ ಅದರ ಹುಚ್ಚಿಡಿಸಿದ್ರು. ಅವನು ಎಂತ ಹುಚ್ಚ ಆದ ಅಂದ್ರೆ, ಎಷ್ಟು ಮಟ್ಟಿಗೆ ಅವನು ಹುಚ್ಚ ಆದ ಅಂದ್ರೆ, ಅವನ ಹತ್ರ ಇದ್ದಿದ್ದು 8 ಬಾರಲ್ಲಿ ಆಲ್ಮೋಸ್ಟ್ ಒಂದು 5 ಬಾರು ಮತ್ತೆ 2 ರೆಸ್ಟೋರೆಂಟ್ನ ಮಾರ್ಬಿಟ್ಟು ಇದರಿಂದನೇ ದುಡ್ಡು ಹಾಕದ. ಹಾಕಿ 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 ಕೊನೆಗೆ ಮೈಸೂರಿಗೆ ಬಂದ. ಮೈಸೂರಲ್ಲಿ ನಗರದಲ್ಲಿ ಅವ್ರಿಗೊಂದು ಐಟಮ್ ಸಿಕ್ತು. ಆ ಐಟಮ್ ಟೆಸ್ಟಿಂಗ್ ಎಲ್ಲ ಆಗಿದೆ. ಟೆಸ್ಟಿಂಗ್ ಓಕೆ ಆಗಿ ಅದನ್ನ ಜಾಯಿಂಟ್ ಕಸ್ಟಡಿಗೆ ತಗೊಂಡೋಗಿದ್ದಾರೆ. ಅದು ಒಂದು ದೊಡ್ಡ ಪ್ರತಿಷ್ಠಿತ, ಅಂದ್ರೆ ಒಂದು ಪ್ರೆಸ್ಟೀಜಿಯಸ್ ಒಂದು ಏನಂತಾರೆ ರೆಸಾರ್ಟ್ ಇದೆ, ಅಲ್ಲಿ ಇವರೆಲ್ಲ ಇದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಇವನೇನ್ ಮಾಡ್ದ, ಇವನು ಹೋಗಿಲ್ಲ. ಯಾಕಂದ್ರೆ ಇವನಿಗೆ ಇಲ್ಲಿ ಬಾಂಬೆದು ಕೆಲವೊಂದು ಇನ್ನೂ ಇತ್ತಲ್ಲ, ರೆಸ್ಟೋರೆಂಟ್ ಆಗ್ಲಿ ಅಥವಾ ಬಾರ್ ಆಗ್ಲಿ, ಅದ್ರದ್ದೆಲ್ಲ ಓಡಾಟ ಇತ್ತಲ್ಲ. ಅಲ್ಲಿ ಕಂಡೀಷನ್ ಏನಂದ್ರೆ, ನೀವು ಜಾಯಿಂಟ್ ಕಸ್ಟಡಿಗೆ ಹೋದಾಗ ಐಟಮ್ ಸಮೇತ ನಾವು ಇವರೆಲ್ಲ ಜಾಯಿಂಟ್ ಕಸ್ಟಡಿಗೆ ಹೋಗ್ತಾರೆ. ಅಲ್ಲಿ ಜಾಯಿಂಟ್ ಕಸ್ಟಡಿಗೆ ಹೋಗೋರು ಯಾರ್ಯಾರು ಇರ್ತಾರೆ, ಸೆಲ್ಲರ್ ಕಡೆಯಿಂದ ಒಂದು 2-3 ಜನ ಅಂತಾರೆ, ಅಥವಾ ಸೆಲ್ಲರ್ ಕಡೆಯಿಂದ ಒಂದು 5-6 ಜನ ಇರ್ತಾರೆ, ಬೈಯರ್ ಕಡೆಯಿಂದ ಒಂದು 3-4 ಜನ, ಈ ತರ. ಫಾರ್ ಎಕ್ಸಾಂಪಲ್ ಒಂದು 10 ಜನ ಇದ್ದೀವಿ, ಸೆಲ್ಲರ್ ಕಡೆಯಿಂದ 5 ಜನ ಇದ್ದಾರೆ, ಬೈಯರ್ ಕಡೆಯಿಂದ 5 ಜನ ಇದ್ದಾರೆ ಅಂದ್ರೆ ಅವ್ರು ಯಾರು ಫೋನ್ ಕಾಲ್ಸ್ ಯೂಸ್ ಮಾಡಂಗಿಲ್ಲ, ಯಾರು ಫೋನ್ಗಳು ಯೂಸ್ ಮಾಡಂಗಿಲ್ಲ. ಮನೇಲಿ ಹೇಳಿ ಬಂದ್ಬಿಡಿ, ನಿಮ್ಗೇನಾದ್ರೂ ಎಮರ್ಜೆನ್ಸಿ ಇದ್ರೆ ಒಂದು ನಂಬರ್ ಕೊಟ್ಟಿರ್ತೀವಿ ನಮ್ದು, ಅಂದ್ರೆ ಅವ್ರು ಹೇಳ್ತಾ ಇರೋದು. ಇವಾಗ ನಾನ್ ಸೆಲ್ಲರ್ ಅನ್ಕೊಳ್ಳಿ, ನನ್ನ ಕಡೆದು ಒಂದು ನಂಬರ್ ಇರುತ್ತೆ, ಆ ನಂಬರ್ಗೆ ಮನೆಯವ್ರಿಗೆ ಎಮರ್ಜೆನ್ಸಿ ಇದ್ರೆ ಮಾತ್ರ ಮಾಡಬೇಕು. ಅವಾಗ ಮಾಡಿದಾಗ ನಾನು ಮಾತಾಡ್ಬಿಟ್ಟು ನಾನು ನಿಮ್ಮನ್ನ ಏನಿದೆ ವಿಷಯ ತಲುಪಿಸ್ತೀನಿ ಹೊರತು ನೀವು ಯಾರು ಕಾಂಟ್ಯಾಕ್ಟ್ ಮಾಡಂಗಿಲ್ಲ ಅಂತ ಈ ಕಂಡೀಷನ್ಸ್ಗಳು ಹಾಕಿರ್ತಾರೆ. ಈ ಕಂಡೀಷನ್ಗೆ ಇವನು ಒಪ್ಪಿಲ್ಲ ಅಂದ್ರೆ, ಯಾಕಂದ್ರೆ ಇವನು ಬೇರೆ ಬೇರೆ ವ್ಯವಹಾರಗಳಿತ್ತಲ್ಲ, ಅದಕ್ಕೆ ಇವನು ಗೊತ್ತಿರೋ ಒಂದು ಇಬ್ಬರಿಗೆ ಬಹಳ ಆತ್ಮೀಯರಿಗೆ, ಅಂದ್ರೆ ಬಹಳ ಬೇಕಾದವ್ರಿಗೆ, ಮತ್ತೆ ಈ ಫೀಲ್ಡಲ್ಲಿ ಗೊತ್ತಿರೋರು, ಇವನ್ ಜೊತೆಲಿ ಇದ್ದವರು ಅಂಥವ್ರೊಂದು ಇಬ್ಬರಿಗೆ ಅಲ್ಲಿ ಕಳಿಸಿ ಇವನು ಮೈಸೂರಲ್ಲಿ ಉಳ್ಕೊಂಡಿದ್ದ. ಮೈಸೂರಲ್ಲಿ ದಿನಕ್ಕೆ ಒಂದು 10,000 ರಿಂದ 15,000 ರೂಪಾಯಿ ಅವ್ನು ಖರ್ಚು ಮಾಡ್ತಾ ಇದ್ದ.
ಆ ಐಟಮ್ ಹೋಗಿ ಜಾಯಿಂಟ್ ಕಸ್ಟಡಿಗಿದೆ ಅಂತ ಹೇಳಿದಲ್ಲ, ಅದು ಹೋಗೇನೆ ಜಾಯಿಂಟ್ ಕಸ್ಟಡಿಗೆ ಹೋಗೇನೆ ಸುಮಾರು ಒಂದು 3-4 ವರ್ಷ ಆಗಿತ್ತು. ಇವನು ಮೈಸೂರು ರೂಮ್ ಮಾಡ್ಕೊಂಡಿದ್ದ, ಅವಾಗ ಅವಾಗ ಬ್ಯಾಂಗ್ಳೂರ್ಗೆ ಹೋಗಿ ಬರ್ತಾ ಇದ್ದ. ಇದ್ದಿದ್ದು 8ರಲ್ಲಿ ಫಸ್ಟೇ 5 ಕಳ್ಕೊಂಡಿದ್ದ ಬಾರ್, ಇನ್ನಿದ್ದಿದ್ದು 3 ಬಾರು, ಅದರಲ್ಲೂ ಕೂಡ ಒಂದು 2 ಹೊರಟೋಯ್ತು. ಇನ್ನು ಒಂದು ಬಾರು ಒಂದೇ ಒಂದು ರೆಸ್ಟೋರೆಂಟ್ ಇತ್ತು. ಇದೆಲ್ಲ ಹೀಗೆ ಸಿಕ್ಕಿದಾಗೆ ದುಡ್ಡು ಅವ್ರ ಹತ್ರ ಇಸ್ಕೊಳ್ಳೋದು, ಸಾಲ ಮಾಡೋದು, ಇಲ್ಲಿ ಯಾರೋ ಹೇಳಿದ್ರು ಅಂದ್ಬಿಟ್ಟು ಅವ್ರಿಗೆ ಹಾಕೋದು, ಇವರು ತಿಂದು ಕುಡಿದು ಆದ್ಮೇಲೆ ಐಟಮ್ ಇಲ್ಲ, ಹಿಂಗಾಯ್ತು ಹಂಗಾಯ್ತು ಅನ್ನೋದು. ಇವನು ಅವ್ರ ಮಾತು ನಂಬ್ಕೊಂಡು ಅಲ್ಲಿಂದ ದುಡ್ಡು ತರಿಸಿ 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 ಏನಾಯ್ತು, ಅಲ್ಲಿ ಇದ್ದಿದ್ದೆಲ್ಲ ಹಾಳು, I mean ಕಳ್ಕೊಂಡ, ಹಾಳು ಮಾಡೋಕ್ಕಿಂತ ಹೆಚ್ಚಾಗಿ ಕಳ್ಕೊಂಡ, ಎಲ್ಲ ದುರಾಸೆಗೆ ಬಿದ್ದು ಕಳ್ಕೊಂಡು 2 ಬಾರು ಒಂದು ರೆಸ್ಟೋರೆಂಟ್ ಮಾತ್ರ ಉಳ್ಕೊಂಡಿತ್ತು. ಆಮೇಲೆ ಇವನು ಮೈಸೂರಿಗೆ ಬಂದೆ, ಇದೆಲ್ಲ ಆಯ್ತು, ಜಾಯಿಂಟ್ ಕಸ್ಟಡಿಗೆ ಹೋಯ್ತು ಅಂತ ಹೇಳೋನು ಕೂಡ 3 ವರ್ಷ ಆಯ್ತು. ಅದಾದ್ಮೇಲೂ ಇನ್ನೂ ಏನೋ ಅಲ್ಲಿದು ಆಗ್ತಾ ಇದೆ ಆಗ್ತಾ ಇದೆ ಅಂತಾನೆ ಹೇಳ್ತಾ ಇದ್ರು. ಕೊನೆಗೆ ಇವ್ನು ಯಾರೋ ಒಂದು ಬ್ಯಾಚ್ ಸಿಕ್ಕಿದ್ರು. ಇಲ್ಲೊಂದು ಇಬ್ಬರು ಮೂರು ಜನ ಯಾರೋ ಇದೆ ಫೀಲ್ಡಲ್ಲಿ ಇರುವಾಗ ಒಬ್ರಲ್ಲ ಒಬ್ರು ಸಿಕ್ಕೇ ಸಿಗ್ತಾರೆ. ಹಾಗಾಗಿ ಯಾರೋ ಒಬ್ಬ ಪುಣ್ಯಾತ್ಮ ಸಿಗ್ತಾ ಇವನಿಗೆ. ಅವನೇನ್ ಮಾಡ್ದ, ನನ್ನ ಹತ್ರ ಒಂದು ಐಟಮ್ ಇದೆ ಸರ್, ನೀವು ಬಂದು ನೋಡಿ. ಯಾಕಂದ್ರೆ ಇವನು ಯಾವ ಥರ ಬಿಲ್ಡಪ್ ಕೊಡ್ತಾ ಇದ್ದ ಅಂದ್ರೆ, ಅವನು ಅನ್ಕೊಂಡಿದ್ದೇನಂದ್ರೆ ನನಗೆಲ್ಲ ಗೊತ್ತಿದೆ, ನಾನು ನೋಡಿದ್ದೀನಿ, 1ರಿಂದ 10 ಐಟಮ್ ನೋಡಿದ್ದೀನಿ, ನನಗೆ ಯಾವ್ಯಾವ ಟೆಸ್ಟ್ಗಳು ಬರುತ್ತೆ ನನಗೆ ಚೆನ್ನಾಗಿ ಗೊತ್ತಿದೆ, ನನಗೆ ಯಾರೂ ಮೋಸ ಮಾಡೋಕ್ಕಾಗಲ್ಲ ಅಂತ ಅಷ್ಟು ಕಾನ್ಫಿಡೆನ್ಸ್ ಇತ್ತು ಅವನಿಗೆ. ಅಂದ್ರೆ ನನಗೆ ಎಲ್ಲ ಗೊತ್ತಿದೆ ಅನ್ನೋದು ಒಂದು ಲೆವೆಲ್ಗೆ ಹೊಟ್ಟೋಗಿದ್ದ, ಎಕ್ಸ್ಟ್ರೀಮ್ ಹೊಟ್ಟೋಗಿದ್ದ ಅವ್ನು ಬಿಡಿ. ಹಾಗಾಗಿ ಇವನು ಯಾರೋ ಒಂದು ಇಬ್ಬರು ಬಂದರು, ಸರ್ ನಮ್ಮ ಹತ್ರ ಒಂದು ಐಟಮ್ ಇದೆ, ನೀವು ನೋಡಿ, ನೀವು ಓಕೆ ಮಾಡಿದ್ರೆ ಸೆಲ್ಲರ್ದು ಏನು ಕಂಡೀಷನ್ ಇಲ್ಲ ಸರ್, ನೀವು ನೋಡ್ಕೊಂಡು ಓಕೆ ಅಂದರೆ ಅದೇನಿದೆ ಮುಂದೆ ಮಾತಾಡೋಣ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅವನೇನು ಮಾಡ್ದ, ಆ ಇಬ್ಬರು ಹುಡುಗರ ಜೊತೆ ಹೋದ. ಅವ್ರು ಎಲ್ಲಿ ತೋರಿಸಿದ್ದು, ಸರ್ ಇಲ್ಲಿ ನಾವು ಕರ್ನಾಟಕದಲ್ಲಿ ತೋರ್ಸೋಕ್ಕಾಗಲ್ಲ, ಕೇರಳದಲ್ಲಿ ಸುಲ್ತಾನ್ ಬತೇರಿಯಲ್ಲಿ ಒಂದು ಫಾರ್ಮ್ ಹೌಸಲ್ಲಿ ಇದೆ ಸರ್, ನೀವು ಬಂದು ನೋಡ್ಕೊಳ್ಳಿ, ಓಕೆ ಐಟಮ್ ನೀವು ಬಂದು ಫಸ್ಟ್ ನೋಡ್ಕೊಳ್ಳಿ ಸರ್, ಚೆಕ್ ಮಾಡ್ಕೊಳ್ಳಿ, ನಿಮ್ಗೇನು ಬೇಕು ಟೆಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಓಕೆ ಆಯ್ತಾ ಆಮೇಲೆ ನಾನು ಮೈಸೂರಿಗೆ ತರಿಸ್ತೀನಿ ಅಂತ ಹೇಳ್ದ. ಅವನ ಮಾತು ಕೇಳ್ಕೊಂಡು ಇವನು ಹೋದ. ಹೋಗಿ ಇವನು ಟೆಸ್ಟಿಂಗು ನೋಡ್ದ. ಅಲ್ಲಿ ಇವನಿಗೆ ಏನು ಮಾಡಿದ್ದಾರೆ, ಅಲ್ಲಿ ಒಂದು 4-5 ಜನ ಸೇರ್ಕೊಂಡಿದ್ದಾರೆ, ಒಂದು ಕತ್ಲೆ ಇರೋ ರೂಮು, ಒಂದು ಟೇಬಲ್, ಟೇಬಲ್ ಮೇಲೆ ದೊಡ್ಡದಾಗಿ ಪ್ಲೈವುಡ್ ಹಾಕಿದ್ದಾರೆ. ಒಂದು ಕಾರ್ನರಲ್ಲಿ ಸೆಲ್ಲರ್ ಕೂತ್ಕೊಂಡ, ಇನ್ನೊಂದು ಕಾರ್ನರ್ಲಿ ಇವನು ಕೂರಿಸ್ದ. ಇವನು ಒಂದು ನನಗೆ ಟೆಸ್ಟ್ ಮಾಡೋಕ್ಕೆ ಯಾವ test, MR test, material to rice test ಮಾಡೋಣ ಅಂದ್ಬಿಟ್ಟು ಅವರು ರೆಡಿ ಮಾಡಿದ್ರು. ಇವನೇನು ಮಾಡ್ದ, ನಂದು ರೈಸ್ ಕೊಡಬೇಕು, ನನ್ನ ರೈಸ್ನ ತಗೋಬೇಕು ಅಂತ ಹೇಳಿದಾನೆ. ಆಯ್ತು ಅಂದ್ಬಿಟ್ಟು ಈಸ್ಕೊಂಡಿದ್ದಾರೆ. ಈಸ್ಕೊಂಡು ಟೆಸ್ಟಿಂಗು ಮಾಡಿದ್ರು. ಟೆಸ್ಟಿಂಗ್ ಮಾಡಾದ್ಮೇಲೆ ಇವನಿಗೆ ಮೆಟೀರಿಯಲ್ ಟು ರೈಸ್ MR ಏನಿದೆ ಟೆಸ್ಟ್ ಬಂತು, ಪಾಸಿಟಿವ್ ಆಗಿ ಬಂತು. ಆಮೇಲೆ ರೈಸ್ ಟು ರೈಸ್ ಟೆಸ್ಟ್ ನೋಡ್ದ, ಅದು ಪಾಸಿಟಿವ್ ಆಗಿ ಬಂತು. ಇವನು ಫುಲ್ ಫಿದಾ ಆಗ್ಬಿಟ್ಟ. ಓ ಗುರು, ಅದು ಹೋಗಿ 3 ವರ್ಷ ಆಯ್ತು, ಹೋದ್ರು ಆಯ್ತು, ಇದು ನನಗೆ ಡೈರೆಕ್ಟು. ಅದು ಅವನಿಗೆ ಲಿಂಕಲ್ಲಿ ಬಂದಿದ್ದು. ಇವನಿಂದ ಸುಮಾರು ಒಂದು 15-20 ಜನ ಇದ್ರು, ಬಟ್ ಇದು ಡೈರೆಕ್ಟು, ಇವನೇ ಬೈಯರು. ಹಾಗಾಗಿ ನನಗೆ ಡೈರೆಕ್ಟ್ ಸಿಕ್ತು, ಬಿಡಿದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಓಕೆ ಮಾಡ್ದ. ಓಕೆ ಮಾಡಾದ್ಮೇಲೆ ಅವರು ಸರಿ ಸರ್, ನಾವು ಯಾವುದೊಂದು ಪರ್ಟಿಕ್ಯುಲರ್ ದಿನ ಹೇಳಿದ್ರು, ಇನ್ನೊಂದು 2 ದಿನನೋ 3 ದಿನನೋ ಅಥವಾ ಒಂದು ವಾರ ಬಿಟ್ಟು ಮೈಸೂರು ಬರ್ತೀವಿ, ನಮ್ಗೊಂದು ಜಾಗ ರೆಡಿ ಮಾಡಿ ಆ ಜಾಗಕ್ಕೆ ನಾವು ಬಂದು ನಿಮಗೆ ಐಟಮ್ ತೋರಿಸ್ತೀವಿ, ನೀವು ಕಂಪ್ನಿಯವರಿಗೆ ಕರೆಸ್ಬಿಡಿ, ಕಂಪ್ನಿಯವನು ಬಂದು ಅವ್ರು ಟೆಸ್ಟಿಂಗ್ ಮಾಡಿ ಓಕೆ ಆದರೆ ನೆಕ್ಸ್ಟ್ ಏನಿದೆ ಫರ್ದರ್ ಸ್ಟೆಪ್ಸ್ ಏನಿದೆ ತೊಗೊಂಡು ನಾವು ವ್ಯವಹಾರ ಮುಗಿಸ್ಕೊಳ್ಳೋಣ ಸರ್ ಅಂದ. ಇವನು ಫುಲ್ ಖುಷಿ ಆಗ್ಬಿಟ್ಟ, ಮೈಸೂರಿಗೆ ಬಂದಿದ್ದಕ್ಕೆ ನನಗೆ ಒಂದು ಒಳ್ಳೆ ಬ್ರೇಕ್ ಸಿಕ್ತು ಗುರು ಅಂದ್ಬಿಟ್ಟು ಬಂದು ಆದ ರೂಮಲ್ಲೇ ಇದ್ದ. ಆಮೇಲೆ ಆ ಇಬ್ಬರು ಜನ ಇದ್ರಲ್ಲ, ಅವರು ಯಾವುದೋ ಒಂದು ಡೇಟ್ ಫಿಕ್ಸ್ ಮಾಡಿದ್ರು. ಇವನೇನು ಮಾಡ್ದ, ಕಂಪ್ನಿಗೂ ದುಡ್ಡು ಕಟ್ಟದ. ಇವಾಗ ಕಂಪ್ನಿಗೆ ದುಡ್ಡು ಕಟ್ಟಿರ್ತಾನೆ, ಕಂಪ್ನಿ ಟೆಸ್ಟರ್, ಇದರಲ್ಲಿ ಟೆಸ್ಟರ್ ಅಂತ ಒಬ್ಬ ಬರ್ತಾರೆ, ಅಂದರೆ ಕಂಪ್ನಿ ಟೆಸ್ಟರ್ ಅವರು ಅವ್ರದ್ದೇ ಆದ ಒಂದು ಬ್ಯಾಡ್ಜ್ ಇರುತ್ತೆ, ಅವ್ರದ್ದೇ ಆದ ಒಂದು ಡೀಟೇಲ್ಸ್ ಇರುತ್ತೆ. ಇವಾಗ ಈ ಕಂಪ್ನಿಗೆ for example X company XY ಕಂಪನಿಗೆ AB ಅನ್ನೋನು ಯಾರೋ ಟೆಸ್ಟರ್ ಇರ್ತಾನೆ, ಆಯ್ತಾ? ಅವನ ಹೆಸರು ಅವನ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತಾರೆ. ಅದು ನೀವು ಆ ಕಂಪನಿ ಹೆಸರು ಹೇಳಿದ ತಕ್ಷಣ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅವ್ನು ಇವನ್ ಬಯೋಡೇಟಾನು ಬರುತ್ತೆ, ಕಂಪನಿ ಜಾತಕದ ಜೊತೆಲಿ ಇವನ್ ಜಾತಕನೂ ಬರುತ್ತೆ, ಇವನೇ ಟೆಸ್ಟರು, ಇವರೇ ಬರೋದು ಅಂತ. ಯಾಕಂದ್ರೆ ಇಲ್ಲೇನಾಗಿದೆ, XY ಕಂಪನಿಗೆ ಈ ಟೆಸ್ಟರ್ ಇವರು ಅಂತ ಇರ್ತಾರೆ ಅನ್ಕೊಳ್ಳಿ, AB ಯಾರೋ ಒಬ್ರು ಇರ್ತಾರೆ ಸ್ಟೂಡೆಂಟ್ಸು. ಇಲ್ಲಿ XY company ಹೆಸರು ಹೇಳ್ಕೊಂಡು ಯಾರ್ಯಾರೋ ಬೇನಾಮಿಗಳು ಅಂದ್ರೆ ಬೇರೆ ಬೇರೆಯವರೆಲ್ಲ ಬಂದು ನಾನೇ ಕಂಪನಿ, ಯಾಕಂದ್ರೆ ಯಾರು ನೋಡಿರಲ್ವಲ್ಲ ಈ ಕಂಪನಿಗೆ ಇವನೇ ಟೆಸ್ಟರ್ ಅಂತ ಸುಮಾರು ಜನ ಗೊತ್ತಿರಲ್ಲ, ನಾನೇ ಟೆಸ್ಟರ್ ಅಂದ್ಬಿಟ್ಟು ಕಂಪನಿಗೆ ದುಡ್ಡು ಕಟ್ಟಿಸ್ಕೊಳ್ತಾರೆ. ಯಾರೋ ಒಬ್ಬ ಬೇರೆವ್ನು ಬರ್ತಾನೆ, ನಾನೇ ಟೆಸ್ಟರ್ ಅಂತ ಬರ್ತಾನೆ, ಅದೇನು ಟೆಸ್ಟ್ ಮಾಡ್ತಾನೆ, ಅಲ್ಲಿ ಟೆಸ್ಟ್ ಟೈಮಿಗೆ ಟೆಸ್ಟಿಂಗ್ ಬರಲ್ಲ. ಆ ಥರ ಇಲ್ಲಿ ಮೇನ್ ಏನಾಗುತ್ತೆ ಗೊತ್ತಾ, ಟೆಸ್ಟರು ಬರೋ ಟೈಮಲ್ಲಿ ಅಂದರೆ ಕಂಪ್ನಿಯವನು ಬರೋ ಟೈಮಲ್ಲಿ ಸೆಲ್ಲರು 100ಗೆ 200% ಸೆಲ್ಲರ್ ಏನಾದರೂ ನಾಟಕ ಮಾಡ್ತಾನೆ. ಅಂದರೆ ಇವಾಗ ಗುರುವಾರ 10 ಗಂಟೆಗೆ ಕಂಪ್ನಿಯವ್ರು ಬರ್ತಾರೆ, ನಾನು ಐಟಮ್ ಶೋಕು ಮಾಡ್ತೀನಿ ಅಂತ ಅವನು ಸೆಲ್ಲರ್ ಹೇಳಿರ್ತಾನೆ, ಕಂಪ್ನಿಯವನು ಗುರುವಾರ ಬರ್ತೀನಿ ಅಂತ ಹೇಳಿರ್ತಾನೆ. ಇಲ್ಲಿ ಏನಾಗುತ್ತೆ, ಗುರುವಾರ ಕರೆಕ್ಟಾಗಿ 10ರಿಂದ 10:30 ಕಂಪ್ನಿಯವ್ನು ಬಂದ್ಬಿಡ್ತಾನೆ. 10 ಗಂಟೆ ಕಂಪ್ನಿಯವನು ಮೈಸೂರಿಗೆ ಕಾಲಿಡೋ ತನಕನೂ, ಫಾರ್ ಎಕ್ಸಾಂಪಲ್ ನಾನು ಮೈಸೂರು ಅಂತ ಆಗಿರ್ತಾನೆ ಅಂದರೆ ಈ ಊರು ಬೇರೆ ಊರು ಯಾವುದೋ ಸೋ ಜಾಗದಲ್ಲಿ ಕಂಪ್ನಿಯವನು ಬರ್ತಾನೆ ಅನ್ನಿ, ಅವನು ಬರೋ ತನಕನೂ ಸೆಲ್ಲರ್ದು ಮೊಬೈಲ್ ಆನಲ್ಲೇ ಇರ್ತಾನೆ, ಆನಲ್ಲೇ ಇರುತ್ತೆ. ಅವನು ಈ ಫಂಡರ್ ಅಥವಾ ಈ ಬೈಯರ್ ಯಾರಿದ್ದಾರೆ ಅವ್ರಿಗೆ ಅವ್ರ ಕಮ್ಯುನಿಕೇಶನ್ಲೇ ಇರ್ತಾನೆ. ಯಾವಾಗ ಕಂಪ್ನಿಯವನು ಮೈಸೂರಿಗೋ ಅಥವಾ ಯಾವ ಜಾಗ ಹೇಳ್ತಾರೋ ಆ ಜಾಗಕ್ಕೆ ಬಂದ ಅನ್ಕೊಳ್ಳಿ, ಬಂದಿದ ತಕ್ಷಣನೇ ಸೆಲ್ಲರ್ ಸ್ವಿಚ್ ಆಫ್ ಮಾಡ್ಕೊಳ್ತಾನೆ. ಇವನು ದುಡ್ಡು ಕಟ್ಟಿರೋನು, ದುಡ್ಡು ಕಟ್ಬಿಟ್ಟಿದ್ದೀನಿ, ಕಂಪ್ನಿಯವ್ರು ಬಂದ್ಬಿಟ್ಟಿದ್ದಾರೆ, ಸೆಲ್ಲರ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ ಅಂತ ಇವನು ಪಡೆದಾಟ ಇರುತ್ತೆ. ಇಲ್ಲಿ ಏನು ಕಂಡೀಷನಲ್ಲಿ ಕಂಪ್ನಿಯವ್ನು ಬಂದಿರ್ತಾನೆ ಅಂದ್ರೆ, ನೋಡಪ್ಪ ನೀನು ನನಗೆ 5 ಲಕ್ಷ ಕೊಟ್ಟಿಯೋ 10 ಲಕ್ಷ ಕೊಟ್ಟಿಯೋ ಅಥವಾ ಒಂದು 20 ಲಕ್ಷ ಕಟ್ಟಿದ್ಯೋ ಏನೋ, ಅವ್ರವ್ರ ಮ್ಯೂಚುವಲಲ್ಲಿ ನನಗೆ ಮೊದಲನೇ ದಿನಾನೇ 50 ಕೋಟಿ ಬೇಕು, ಮೊದಲನೇ ದಿನಾನೇ ನನಗೆ 50 ಕೋಟಿ ನೀವು ಅಡ್ವಾನ್ಸ್ ಕೊಡಬೇಕು ಅಂದ್ರೆ ಅದಕ್ಕೆ 10ರಿಂದ 15 ಲಕ್ಷ ಕಟ್ಟಿಸ್ಕೊಳ್ತಾರೆ. ನೀನು ಮೊದಲನೇ ದಿನಾನೇ 100 ಕೋಟಿ ಬೇಕು ಅಂದ್ರೆ ನಿಮ್ಗೊಂದು 25, 30, 40 ಲಕ್ಷ ಕೋಟಿ ಗಟ್ಟಲೆನೂ ಕಟ್ಟಿಸ್ಕೊಂಡಿದ್ದಾರೆ. ಹೇಳ್ತಾ ಇರೋದು ಈ ಅಮೌಂಟ್ ನನಗೆ ಬೇಕು, ನೋಡಿದ ತಕ್ಷಣ ಐಟಮ್ ಓಕೆ ಆಗಿದ ತಕ್ಷಣ ನನಗೆ ದುಡ್ಡು ಬೇಕು ನನಗೆ ಅಡ್ವಾನ್ಸ್ ಅಂದಿದ ತಕ್ಷಣ ಅವರು ಅವ್ರ ಅಡ್ವಾನ್ಸಿಗೆ ತಕ್ಕಂತೆ ಇವರು ಪೇಮೆಂಟ್ ತಗೊಳ್ತಾರೆ, ಅಂದ್ರೆ ಫೀಸ್ಗಳು ತಗೊಳ್ತಾರೆ. ಇಲ್ಲಿ ಕಂಪನಿಯವನು ಬಂದ, ಸೆಲ್ಲರ್ ಸ್ವಿಚ್ ಆಫ್ ಮಾಡ್ಕೊಂಡ, ಯಾರು ದುಡ್ಡು ಹಾಕಿದಾನೆ ಫಂಡರ್ ಅಥವಾ ಬೈಯರು, ಅವನು ಏನೋ ಟೆನ್ಷನ್ ತಗೊಂಡು ಸತ್ತ. ಈಗಾಗಲೇ ಇದ್ರ ಹಿಂದೆ ಬಂದವನು ಸಾಯೋದಂತೂ ಪಕ್ಕ. ಅದ್ರ ಜೊತೆಲಿ ಈ ಕಂಪ್ನಿಯವನು ಬಂದಿದ್ದಾನೆ, ಸೆಲ್ಲರ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ ಅಂತ ಈ ಟೆನ್ಷನ್ಲಿ ಏನೋ ಸಿಗರೇಟ್ ಸೇದೋದು, ಎಣ್ಣೆ ಹೊಡೆಯೋದು, ಗುಡ್ಕ ಹಾಕೊಳ್ಳೋದೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಯಾಕಂದ್ರೆ ಟೆನ್ಷನ್ನು, ಇಲ್ಲಿ ಲಕ್ಷಾಂತರ ರೂಪಾಯಿ ಕಟ್ಬಿಟ್ಟಿದ್ದೀನಿ, ಇವನು ಬಂದು ಕೂತಿದ್ದಾನೆ, ಅವನು ಇಲ್ಲ, ಈ ಟೆನ್ಷನ್. ಆಮೇಲೆ ಇಲ್ಲಿ ಇವನು ಬರೋನು ಏನು ಹೇಳಿತಾನೆ ಕಂಡೀಷನ್ ಫಸ್ಟೇನೆ, ನೋಡಪ್ಪ ನಾನು ಹೇಳಿ ಟೈಮ್ ಬರ್ತೀನಿ, ನನಗೆ ನೀನು 12 ಗಂಟೆ ಒಳಗಡೆ ತೋರಿಸ್ಬೇಕು, ಅಥವಾ 1 ಗಂಟೆ ತನಕ ನನಗೆ ಮಧ್ಯಾಹ್ನ 1 ಗಂಟೆ ತನಕ ಒಳಗಡೆ ನೀನು ಐಟಮ್ನ ತೋರಿಸ್ಬೇಕು. ನೀನು ತೋರ್ಸದೆ ಬ್ಯಾಂಕ್ ಅವರ್ಸ್ ಒಳಗಡೆ, ಅಂದರೆ ನೀನು ತೋರಿಸಿದ್ದು ವಿತಿನ್ 2 ಅವರ್ಸ್ ನಾನು ನಿನಗೆ ನೀನು ಏನು ಕಮಿಟ್ ಆಗಿದ್ರೆ ಅಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿರ್ತಾನೆ. ಆ ಕಂಡೀಷನ್ ಮೇಲೆ ಅವನು ಸೆಲ್ಲರ್ಗೆ ಹೇಳಿರ್ತಾನೆ, ಸೆಲ್ಲರು ಹ್ಞೂ ಅಂದಿರ್ತಾನೆ. ಇಲ್ಲಿ ಬಂದ ಮೇಲೆ ಅವನು ಇಲ್ಲ, ಇವನು ಕೂತಿದ್ದಾನೆ, ಇಷ್ಟೆಲ್ಲ ಆಯಿತು. ಆಮೇಲೆ ಇವನು 12 ಗಂಟೆಗೆ ಬಂದ, 10 ಗಂಟೆಗೆ ಬಂದ, 12 ಗಂಟೆ ಆದರೂ ಸೆಲ್ಲರ್ ಬಂದಿಲ್ಲ, ಸ್ವಿಚ್ ಆಫ್ ಆಗಿದೆ. 1 ಗಂಟೆ ಆದರೂ ಸೆಲ್ಲರ್ ಬಂದಿಲ್ಲ, ಸ್ವಿಚ್ ಆಫ್ ಆಗಿದೆ. ಹಿಂಗಾಗುತ್ತೆ. ಅವಾಗ ಇವನು ಈ ಕಂಪ್ನಿಯವನು ಕೂಡ ನಾನು ನಿಮ್ಗೆ ಏನೋ ಒಂದು ಒಳ್ಳೇದು ಮಾಡಿದೆ, ನಿಮ್ಗೊಂದು ಸಹಾಯ ಮಾಡಿದೆ ಅಂತ ಅನ್ಸ್ಕೋಬೇಕಲ್ಲ ಯಾರಿಗೆ ದುಡ್ಡು ಹಾಕಿರೋನಿಗೆ. ಸರ್ ಪಾಪ ನೀವು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಾ ಸರ್, ಏನು ಸರ್ ಸೆಲ್ಲರ್ ಹಿಂಗೆ ಮಾಡ್ಬಿಟ್ಟ, ತೊಂದರೆ ಇಲ್ಲ ಸರ್, ನಾನು ನಿಮಗೆ 12 ಗಂಟೆಯಿಂದ 1 ಗಂಟೆ ತನಕ ಇರ್ತೀನಿ ಅಂದಿದ್ದಲ್ವಾ, ತೊಂದರೆ ಇಲ್ಲ ಸರ್, ನಾನು ಇನ್ನೊಂದು 2 ಅವರ್ಸ್ ಬೇಕಾದ್ರೆ ನಿಮಗೋಸ್ಕರ. ಕಂಪ್ನಿ ರೂಲ್ಸ್ ಇಲ್ಲ ಸರ್, ಕಂಪ್ನಿಯವರು 12 ಗಂಟೆ ಅಂದ್ರೆ 12 ಗಂಟೆ ಹೊಡೆದು 1 ನಿಮಿಷಕ್ಕೆ ಹೊರಟ್ಬಿಡ್ಬೇಕು ಸರ್, ನಿಲ್ಲಂಗಿಲ್ಲ ಅಂತ ಕಂಪ್ನಿ ರೂಲ್ಸ್ ಇದೆ. ಪಾಪ ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಸರ್, ನಿಮ್ಗೆ ನೋಡಿದ್ರೆ ನನಗೂ ಬೇಜಾರಾಗುತ್ತೆ, ಇನ್ನೊಂದು 2 ಅವರ್ಸ್ ನಾನು ಎಕ್ಸ್ಟೆಂಡ್ ಮಾಡ್ಬೋದು, ಇನ್ನು 2 ಅವರ್ಸ್ ನಾನು ಇರ್ತೀನಿ ಸರ್ ಅಂತಾನೆ. ಆಯ್ತಾ? ಇಲ್ಲೇನಾಗುತ್ತೆ, ಒಂದು 2 ಅವರ್ಸ್ ಎಲ್ಲ ಇನ್ನು 4 ಅವರ್ಸ್ ಆದ್ರೂ ಅವ್ನು ಬರಲ್ಲ, ಯಾರೋ ಸೆಲ್ಲರ್ ಸ್ವಿಚ್ ಆಫ್. ಆಮೇಲೆ ಇವನು 1 ಗಂಟೆ ಅಂದವನು 3 ಗಂಟೆ ತನಕ ಅವ್ನು ಇರ್ತಾನೆ. ಆಮೇಲೆ ಸರ್ ಬೇಜಾರು ಮಾಡ್ಕೊಬಿಡಿ, ನಮ್ಮದು ರೂಲ್ಸ್ ಇರುತ್ತೆ, ನಾವು ಅದನ್ನು ಬಿಟ್ಟು ಮಾಡೋಕ್ಕಾಗಲ್ಲ, ನಿಮಗೋಸ್ಕರ ನಾನು 2 ಗಂಟೆ ಎಕ್ಸ್ಟೆಂಡ್ ಮಾಡಿದೆ, ಸರಿ ಸರ್, ನೀವು ನೆಕ್ಸ್ಟ್ ಟೈಮ್ ಯಾವ್ದು ಇದ್ದರೆ ಹೇಳಿ ಸರ್, ಇವಾಗ ನಾನು ಏನು ಕಟ್ಟಿಸ್ಕೊಂಡಿದ್ದೀನಿ, ನೆಕ್ಸ್ಟ್ ಟೈಮ್ ಇದ್ದರೆ ಅದರಲ್ಲಿ ಒಂದು ಮ್ಯೂಚುವಲ್ ಏನೋ ಮಾಡೋಣ ಬಿಡಿ ಸರ್ ಒಂದು ಸ್ವಲ್ಪ, ಇವಾಗ ನೀವು ನನಗೊಂದು 10 ಲಕ್ಷ ಕಟ್ಟಿದ್ದೀರಾ ಅನ್ಕೊಳ್ಳಿ, ಆಯಿತಾ, ನೆಕ್ಸ್ಟ್ ಟೈಮ್ ನಾನೇ ಬರಬೇಕಾ ಅಂತ ಇದ್ದರೆ ನನಗೆ ಕಟ್ಸಂಗಿದ್ರೆ ನೀವು ಅದರಲ್ಲಿ 10 ಲಕ್ಷದಲ್ಲಿ ಸ್ವಲ್ಪ ಕನ್ಸೆಷನ್ ಮಾಡಿಸ್ಕೊಡ್ತೀನಿ ಸರ್ ಕಂಪ್ನಿಗೆ ಹೇಳ್ಬಿಟ್ಟು ಅಂದ್ಬಿಟ್ಟು ನಿಮ್ಗೇನೋ ಒಂದು ದೊಡ್ಡ ಉಪಕಾರ ಮಾಡ್ದಂಗೆ ಅವ್ನು ಹೇಳ್ಬಿಟ್ಟು ಹೊರಟ್ಬಿಟ್ಟ. ಇಲ್ಲಿ ನೀವು ಕಟ್ಟಿರೋ ದುಡ್ಡು ಹೋಯ್ತು, ಅವ್ನು ಸೆಲ್ಲರ್ ಬಂದಿಲ್ಲ. ಅವ್ನು ಹೋಗಿ 1 ಅವರ್ ಆಗಲಿ ಅಥವಾ ಒಂದು ಹಾಫ್ ಅನ್ ಅವರ್ 1 ಅವರ್ಲಿ seller phone ಮಾಡ್ತಾನೆ, ಸರ್ ಸಾರಿ ಸರ್, ದಯವಿಟ್ಟು ಕ್ಷಮಿಸಿ ಸರ್ ಅಂತ. ಯಾಕಪ್ಪ ಎಲ್ಲಪ್ಪ ನೀನು ಬೆಳಗ್ಗೆಯಿಂದ ಫೋನೇ ತೆಗ್ದಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟೆ, ಏನು ಗುರು ನೀನು, ನಿನ್ಗೆ ಹೇಳ್ಬಿಟ್ಟೆ ತಾನೇ ನಾನು ಕಂಪ್ನಿಯನ್ನು ಕರ್ಸಿದ್ದೆ, ನೋಡು ನಂದು ಇಷ್ಟು ಲಕ್ಷ ನಾನು ಹಾಕಿದ್ದೆ, ಇವಾಗೆಲ್ಲ ಹೊರಟೈತಲ್ಲ, ಏನು ಮಾಡಲಿ. ಆ ಕಂಪ್ನಿಯವ್ನು ಪಾಪ ಒಳ್ಳೆ ಮನುಷ್ಯ ಬಂದವನು ಈ 10 ಗಂಟೆಯಿಂದ 2 ಗಂಟೆ ತನಕ ಇರ್ತೀನಿ ಅವನು, 4 ಗಂಟೆ ತನಕ ಅವ್ನು ಇದ್ಬಿಟ್ಟು ಹೋದ ನಮಗೋಸ್ಕರ. ನೀನೇನು ಗುರು ಇವಾಗ ಆನ್ ಮಾಡ್ತಾ ಇದೀಯಾ ಅಂದ್ರೆ ಅವ್ನು ಹೆಂಗೆ ಕತೆ ಕಟ್ತಾನಂದ್ರೆ ನೀವು ಏನು ಮಾತಾಡೋಕ್ಕಾಗಲ್ಲ. ಸರ್ ಯಾರೋ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ಫಾರ್ಮ್ ಮಾಡ್ಬಿಟ್ಟಿದ್ರು ಸರ್, 2-3 ಜನ ಬಂದು ಓಡಾಡ್ತಾ ಇದ್ರು, ಹೆಂಗೆ ಎತ್ಕೊಂಡ್ಬರ್ಲಿ ಸರ್ ನಾನು ಐಟಮು ಅಂತಾನೆ. ಕೆಲವೊಂದ್ಸಲಿ ಸರ್ ನಮ್ಮ ಅಕ್ಕನ ಮನೇಲಿ ಇಟ್ಟಿದ್ದೆ ಸರ್, ನಮ್ಮ ಅಕ್ಕನ ಮನೇಲಿ ನಮ್ಮ ಭಾವ ಬಂದು ಫುಲ್ಲು ಗಲಾಟೆ ಸರ್, ಅಕ್ಕ ಭಾವಗೆ ಫುಲ್ ಗಲಾಟೆ, ಈ ಗಲಾಟೆ ನಾನು ಹೆಂಗೆ ಸರ್ ತೊಗೊಂಬರ್ಲಿ? ಅಥವಾ ಸರ್ ನಾನು ಮೊದಲು ಇನ್ನೊಂದು 2-3 ಜನ ಟೀಮ್ಗೆ ನಾನು ಮಾತಾಡಿದ್ದೆ ಸರ್, ಆ ಟೀಮ್ ಅವ್ರಿಗೆ ಯಾರೋ ಹೇಳ್ಬಿಟ್ಟಿದ್ದಾರೆ ಸರ್, ಆ ಟೀಮ್ ಅವರು ಫುಲ್ ವಾಚ್ ಮಾಡ್ತಾ ಇದ್ದಾರೆ ಸರ್ ನನಗೆ, ಈ ಟೈಮಲ್ಲಿ ನಾನು ಐಟಮ್ ತೊಗೊಂಬು ಸರ್, ಬಿಡಿ ಸರ್ ನೀವು ಹಾಕಿರೋದು 8 ಲಕ್ಷನೋ 10 ಲಕ್ಷನೋ ಹೋದ್ರೆ ಹೋಯ್ತು ಸರ್, ಪದಾರ್ಥ ಗಟ್ಟಿ ಇದೆಯಲ್ಲ ಸರ್, ಪದಾರ್ಥ ಹೊಟ್ಟೋದ್ರೆ ನಿಮ್ಮದು ನಮ್ಮದು ಜೀವನ ಏನಾಗಬೇಕು ಸರ್? ಆ ಥರ ಈ ಥರ ಬಿಲ್ಡಪ್ಗಳು ಕೊಡ್ತಾನೆ. ಅವ್ನು ಹೇಳೋ ಮಾತಿಗೆ ನಾವು ನೀವು ಏನು ಬೇರೆ ಏನೋ ಕೇಳಕ್ಕೆ ಆಗಲ್ಲ. ಸರಿ ಬಿಡಿ sir, sir next time sir ನೀವು ಕೇಳಿ ಸರ್, ಅವ್ರಿಗೆ ಯಾವ ಟೈಮ್ ಬರ್ತಾರೆ, ಅವ್ರು ಯಾವ ಡೇಟ್ ಹೇಳ್ತಾರೆ ಆ ಡೇಟ್ಗೆ ನಾನು ತಂದು ಕೊಡ್ತೀನಿ ಸರ್, ಒಂದಿನ ಮುಂಚೆನೇ ತಂದು ಕೊಡ್ತೀನಿ ಸರ್, ಇಲ್ಲ ಒಂದು ಅವ್ರು 10 ಗಂಟೆಗೆ ಬರ್ತಾ ಅಂದ್ರೆ ಬೆಳಗ್ಗೆ 6 ಗಂಟೆಗೆ ತಂದಿಟ್ಟಿರ್ತೀನಿ ಸರ್ ಅಂತಾನೆ. ನೆಕ್ಸ್ಟ್ ಟೈಮು ಇದೇ ಕೇಸು.
Maayaloka ಇದು ಮೋಸದ ಜಾಲ. Be alert.